ರಾಜ್ಯದ ಕಂದಾಯ ಸಚಿವರು ಕೆರೆ ಜಮೀನು ಮತ್ತು ಸ್ಮಶಾನದ ಜಮೀನು ಕೋಲಾರ ಜಿಲ್ಲೆಯ ನರಸಾಪುರ ಅಲ್ಲಿ ಸುಮಾರು 21 ಎಕರೆಗೂ ಹೆಚ್ಚು ಜಮೀನನ್ನು ಲೂಟಿ ಮಾಡಿರೋದು ಸ್ಪಷ್ಟವಾಗಿದೆ. ದಾಖಲೆ ಸಮೇತ ಬಿಡುಗಡೆ ಮಾಡಿದ್ದೀರಿ bjpಯನ್ನು ಕೂಡ. ಇಲ್ಲಿ ಪ್ರಶ್ನೆ ಬರುವಂಥದ್ದು, ನಮ್ಮ ಅವರು ಕೃಷ್ಣಭೈರೇಗೌಡ ಹೇಳಿದ್ದಾರೆ, ನಮ್ಮ ಪಿತ್ರಾರ್ಜಿತ ಆಸ್ತಿ. ಯಾವ ಆಸ್ತಿ ಏನಾದ್ರೆ ಈಗ ಯಾರೋ ಕಾರು ಕಳ್ತನ ಮಾಡಿದ್ರು ಅಂತ ಇಟ್ಕೊಳ್ಳಪ್ಪ, ಕೇಸ್ ಯಾರಿಗೆ ಬೀಳೋದು? ಕಳ್ತನ ಕಾರ್ ತಗೊಂಡವನ್ ಕೇಸ್ ಬೀಳೋದು. ನೀವು ನಿಮ್ಮ ಹೆಸರಿಗೆ ಮಾಡ್ಕೊಬೇಕಾದ್ರೆ ದಾಖಲೆ ಚೆಕ್ ಮಾಡಬೇಕಾಯ್ತು, ಯಾಕೆ ಚೆಕ್ ಮಾಡಿಲ್ಲ? ನೀವೇ ರೆವಿನ್ಯೂ ಮಿನಿಸ್ಟ್ರು, ನಿಮ್ಮ ಕೈಯಲ್ಲೇ ಎಲ್ಲ ದಾಖಲೆಗಳೆಲ್ಲ ನಿಮ್ಮ ಹತ್ರನೇ ಇದೆ. ಹೆಂಗ್ ಬಂತು ಇದು ನಮ್ಮ ತಾತನಿಗೆ ಅಂತ ನೋಡ್ಬೇಕಾಯ್ತಲ್ಲ. ಬರ್ಸ್ಕೊಳಕ್ ಮುಂಚೆ ಬೇಕು ಅಂತ ಗೊತ್ತಿದ್ರು ಅಲ್ಲಿ ದಾಖಲೆಗಳು ತಿದ್ದಿದ್ದಾರೆ. ಕೆರೆ ಜಮೀನ ದಾಖಲೆಗಳನ್ನ ಅಳಸಾಕಿರೋದು ಸ್ಪಷ್ಟವಾಗಿ ದಾಖಲೆಗಳಲ್ಲಿ ಕಾಣಿಸ್ತಾ ಇದೆ. ಹಿಂದೆ ಕೆರೆ ಜಮೀನಾಗಿತ್ತು, ಅದು ಬದಲಾವಣೆ ಮಾಡ್ಕೊಂಡು ಆ ಒಡೆದಾಕಿ ಅದನ್ನ
ಖರಾಬ್ ಅಂತ ಮಾಡಿ.
ಖರಾಬ್ ಅಂತ ಮಾಡಿ ಖರಾಬನ್ನ ಇವ್ರು ಗ್ರ್ಯಾಂಟ್ ಮಾಡ್ಕೊಳ್ಳೋ ಥರ ಮಾಡ್ಕೊಂಡು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಒಬ್ಬ ಕಂದಾಯ ಸಚಿವ ರಾಜ್ಯಕ್ಕೆ ಏನು ಮೆಸೇಜ್ ಕೊಡಬೇಕು? ನಾನು ರಕ್ಷಣೆ ಮಾಡ್ತೀನಿ, ಕೆರೆಗಳನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಕೆರೆನೇ ನುಂಗ ಕೊರಟ್ಬಿಟ್ರೆ ಏನಾಯ್ತು? ನೆನ್ನೆ ಹೇಳಿದ್ರಲ್ಲ ಪೊಲೀಸರೇ ಕಳ್ಳರಾಗೋದ್ರೆ ಏನು ಮಾಡಬೇಕು? ಆ ಪರಿಸ್ಥಿತಿ ನೆನ್ನೆ ಆಯಿತು. ಇವತ್ತು ರೆವಿನ್ಯೂ ಮಿನಿಸ್ಟ್ರೇ ಕೆರೆಗಳನ್ನ ನುಂಗಕ್ಕೆ ಶುರು ಮಾಡ್ಬಿಟ್ರೆ ಇನ್ನೇನಾಗ್ತತೆ? ಈ ಸರ್ಕಾರ ನುಂಗಣ್ಣಗಳ ಸರ್ಕಾರ. ಸಿದ್ದರಾಮಯ್ಯನವರಿಂದ ಹಿಡಿದು ಕೊನೆಯವರೆಗೂ ಈಗ ಆಯ್ತಲ್ಲ, ಎಲ್ಲ ನುಂಗಣ್ಣಗಳ ಸರ್ಕಾರ ಇದು. ಈಗಾಗಲೇ ನಾವು bjp ಇದನ್ನ ಹೋರಾಟವನ್ನು ನಾವು ತೆಗೆದುಕೊಂಡಿದ್ರಿ. ಇನ್ನಷ್ಟು ದಾಖಲೆಗಳು ತಗೊಂಡು ನಾವು ಇದನ್ನ ಹೋರಾಟವನ್ನ ಮಾಡ್ತೀರಿ. ಇವತ್ತು ನಾವು ನಮ್ಮೆಲ್ಲ bjp ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಇದನ್ನ ಯಾವ ರೀತಿ ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಈಗ 10:30ಗೆ ಅಲ್ಲಿ ನಾವು ಸಭೆಯನ್ನು ಮಾಡ್ತೀವಿ.
ಕೃಷ್ಣಭೈರೇಗೌಡರು ಕ್ಲೀನ್ ಹ್ಯಾಂಡ್ಸ್ ಮಿನಿಸ್ಟರ್ ಅಂತ ಹೇಳ್ತಾರೆ ಸರ್.
ನಿಮಗೆ ಅದು ಇಲ್ಲಿ ಗೊತ್ತಾಯ್ತಲ್ಲ, ಕೆರೆ ಬಂದ್ಮೇಲೆ ಕ್ಲೀನ್ ಎಲ್ಲ ಐತೆ, ಕೆರೆನೇ ಕ್ಲೀನ್.